ಕರ್ನಾಟಕ ಸ್ವಾಭಿಮಾನಿ ಪಡೆ(ರಿ)ಸಂಘಟನೆಯ ನೂತನವಾಗಿ ಜಿಲ್ಲಾ ಹಾಗೂ ತಾಲ್ಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಜಿಲ್ಲಾ ಕೇಂದ್ರ ಕಚೇರಿ ನವನಗರದಲ್ಲಿ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ನೀಲಂಗೌಡ ಗೌಡರ್ ಹಾಗೂ ಜಿಲ್ಲಾ ಯುವ ಘಟಕ ಜಿಲ್ಲಾ ಅಧ್ಯಕ್ಷರನ್ನಾಗಿ ಪ್ರಭು ಬೇವಿನಮಟ್ಟಿ ಹಾಗೂ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರನ್ನಾಗಿ ಪುಂಡಲಿಕ್ ಪೂಜಾರಿ, ಜಿಲ್ಲಾ ಕಾರ್ಮಿಕ ಪ್ರಧಾನ ಕಾರ್ಯದರ್ಶಿಯಾಗಿ ವಿಜಯ್ ಡಪಡೆ ಹಾಗೂ ಸಂತೋಷ ಕಲಾಲ್ ಜಿಲ್ಲಾ ಕಾರ್ಮಿಕ ಕಾರ್ಯಾಧ್ಯಕ್ಷರನ್ನಾಗಿ ಹಾಗೂ ಗಣೇಶ್ ಬಡಿಗೇರ್ ತಾಲ್ಲೂಕು ಅಧ್ಯಕ್ಷರು ಆಗಿ ಮತ್ತು ಸಿದ್ದರಾಮೇಶ್ವರ ಅಂಬಿಗೇರ ನಗರ್ ಚಾಲಕರ ಅಧ್ಯಕ್ಷರನ್ನಾಗಿ ಇವತ್ತಿನ ದಿನ ಈ ಮೇಲಿನ ಎಲ್ಲರಿಗೂ ನೇಮಕಾತಿ ಪತ್ರ ನೀಡಿ ನಾಡು ನುಡಿ ಜಲ ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕೆಂದು ಹೇಳಿ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನೇಮಕಾತಿ ಪತ್ರವನ್ನು ಜಿಲ್ಲಾ ಅಧ್ಯಕ್ಷರು ಆದ ಚನ್ನಬಸವ ಅವರು ಇವತ್ತಿನ ದಿನ 25ಕ್ಕೂ ಹೆಚ್ಚು ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಗೆ ಸೇರ್ಪಡೆ ಮಾಡಿದರು.
ಇವತ್ತಿನ ಕರ್ನಾಟಕ ಸ್ವಾಭಿಮಾನಿ ಪಡೆ ಬಾಗಲಕೋಟೆ ಜಿಲ್ಲಾ ಘಟಕದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮೆಲ್ಲ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಬಯಸುತ್ತಾ, ಇವತ್ತಿನ ದಿನದಲ್ಲಿ ಬಾಗಲಕೋಟೆಯಲ್ಲಿ ಕರ್ನಾಟಕ ಸ್ವಾಭಿಮಾನ ಪಡೆ ಸಂಘಟನೆಯು ಈ ಘಟಕದ ವತಿಯಿಂದ ಬಾಗಲಕೋಟೆ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕದ
ಕುರ್ಚಿ ಐತು.
ಕರ್ನಾಟಕ ಸ್ವಾಭಿಮಾನ ಪಡೆಗೆ ಜಯವಾಗಲಿ. ಕರ್ನಾಟಕ ಸ್ವಾಭಿಮಾನಿ ಪಡೆಗೆ, ಕರ್ನಾಟಕ ಸ್ವಾಭಿಮಾನಿ ಪಡೆಗೆ.
ಗಣೇಶ ಹಬ್ಬಕ್ಕೆ ಅವ ಬರ್ತಾನ.